ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಡೇ ಲೆವೆನ್ ನೋಡಿ ಇವತ್ತು. ಆ್ಯಕ್ಚುಲಿ ಅದು <laughs> ಶ್ರೀರಾಮನವಮಿ ಇದು ನೋಡಿ. ಇದು ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದಿಂದ ಅಲ್ಲೇ ರಾಮರಸ ಅಂದರೆ ಪಾನಕ ಮಾಡಿದ್ರು ಇದ್ರಂತ. ಮಾಮೂಲಿ ಇದು ನಮ್ಮ ಕಡೆ ನೋಡಿ, ಉತ್ತರ ಕರ್ನಾಟಕದ ಬೇರೆ ಥರ ಮಾಡ್ತಾರೆ, ಫ್ರೂಟ್ಸ್ ಎಲ್ಲ ಹಾಕಿ. ಇಲ್ಲೂ ಫ್ರೂಟ್ಸು ಮತ್ತು ಬೆಲ್ಲದ ನೀರೇ ನೋಡಿ. ಎಸ್, ಅಲ್ಲಿಂದ ನಾನು ಕಲ್ಟ್ ಫಿಟ್ನೆಸ್ಗೆ ಹೋಗಿದ್ದೆ ನೋಡಿ. ಕಲ್ಟ್ ಫಿಟ್ಗೆ ಕಲ್ಟ್ ಫಿಟ್ಗೆ ಹೋಗ್ತೀನಿ ಇವತ್ತು ಸಂಡೇ ಅಲ್ವಾ. ಸಂಡೇ ಕಲ್ಟ್ ಫಿಟ್ಗೆ ಹೋಗಿ ಎಕ್ಸಸೈಸ್ ಮಾಡಿ, ಅಂದರೆ ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ, ಮಾಡಲೇಬೇಕಂತಲ್ವಾ. ಅದಕ್ಕೆ ನೋಡಿ ಫುಲ್ ಫ್ಯಾಟ್ ಕಟ್ ಮಾಡಬೇಕು, ಫಿಟ್ ಆಗಬೇಕು, ಆರೋಗ್ಯವಾಗಿರಬೇಕು. ನೀವು ಕೂಡ ಅಷ್ಟೇ ನೋಡಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಫಿಟ್ಟಾಗಿರಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ. ದಯವಿಟ್ಟು ಎಕ್ಸಸೈಸ್ ಮಾಡಿ, ದಯವಿಟ್ಟು ಎಕ್ಸಸೈಸ್ ಮಾಡಿ, ದಯವಿಟ್ಟು ಎಕ್ಸಸೈಸ್ ಮಾಡಿ. ಎಸ್, ಇಲ್ಲಿ ಸ್ವಲ್ಪ ಸರ್ಕ್ಯೂಟ್ ಥರ ಎಲ್ಲ ಮಾಡ್ಕೊತೀನಿ. Start with lat pull down ನೋಡಿ ಇಲ್ಲಿ ಲ್ಯಾಟ್ ಪುಲ್ ಡೌನ್. ಇಲ್ಲಿ ಮಷಿನ್ ಸಖತ್ತಾಗಿದೆ, ಮ್ಯಾಟ್ರಿಕ್ಸ್ ಸಖತ್ತಾಗಿದೆ, ಒಳ್ಳೆಯದು ಕಲ್ಟದಿದು. ಎಕ್ವಿಪ್ಮೆಂಟ್ ಚೆನ್ನಾಗಿದೆ. ಟ್ರೆಡ್ಮಿಲ್ ಬಗ್ಗೆ ಹೇಳ್ತೀನಿ ರೀ ನಿಮ್ಗೆ ಯಾವ ಥರ ಇದೆ ಅಂತ ಇದು. Yes, pull down, breathe out, slow breathe in ನೋಡಿ. Pull down, breathe out, slow breathe in. ಮತ್ತು ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಚೆನ್ನಾಗಿತ್ತು ಕಲ್ಟ್ ನಿನ್ನೆ ಸಂಡೇ. ಬಟ್ ನಿನ್ನೆ ತುಂಬ ಜನ ಇದ್ದರು ನೋಡಿ ಕಲ್ಟಲ್ಲಿ. ಇಲ್ಲಿ ಇದು ಶ್ರೀನಿವಾಸಪುರ ಹತ್ರ ನೋಡಿ, ಇದು ಚೆನ್ನಾಗಿದೆ. ಇದು ಶ್ರೀನಿವಾಸಪುರ ಹತ್ರ ಕಲ್ಟ್ ಇರೋದು. ಮತ್ತು ವೆಯ್ಟ್ಸ್ ಹಾಕೊಂಡು ಸುಮ್ಮನೆ ಒಂದು ಸ್ವಲ್ಪ ಸರ್ಕ್ಯೂಟ್ ಥರ ಸ್ವಲ್ಪ ಮಾಡಬೇಕು ಅಂತೆಲ್ಲ circuit. Yes, pull down, breathe out, slow breathe in. ನೋಡೋಣ ಎಷ್ಟಾಗುತ್ತೆ ಅಂತ ಟ್ರೈ ಮಾಡಿದೆ ವೆಯ್ಟ್ ಹಾಕ್ಕೊಂಡು. ಹ್ಞೂ ಸ್ವಲ್ಪ ಇನ್ನೊಂದು ಚೂರು ಫಿಲ್ ಮಾಡ್ತೀನಿ ನೋಡೋಣ ಆಗುತ್ತಾ ಅಂತ. ಬಟ್ ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ನಾನು ಸ್ವಲ್ಪ ಸ್ಟ್ರೆಂತ್ ಚೆಕ್ ಮಾಡೋಣ ಅಂತ ಮಾಡಿದೆ. ಒಂದು sixty seventy five sixty K ಜಿಗೆಲ್ಲ ಕಷ್ಟ ಆಗುತ್ತೆ. ಸೆವೆಂಟಿ ಫೋರೋ ಎಷ್ಟು ಸೆವೆಂಟಿ ತ್ರೀ ಇತ್ತು ಅನಿಸುತ್ತೆ. ನಾನು ಬಾಡಿ ವೇಟೇ ನೋಡಿ, ನಾನು ಬಾಡಿ ವೇಟ್ ಪುಲ್ ಮಾಡೋಕ್ಕೂ ಕಷ್ಟ ಆಗೋಯ್ತು. ಅಂದರೆ ಆ್ಯಕ್ಚುಲಿ ಅದು ಬ್ಯಾಕ್ ಟು ಬ್ಯಾಕ್ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ರೆಸ್ಟ್ ಕೊಟ್ಟು ಮಾಡಿದ್ರು you can do it, ಮಾಡ್ಬೋದು. ಬಟ್ ಸ್ಟ್ರಗಲ್ ಆಯ್ತು, ಅದು ಗೊತ್ತಾಗುತ್ತೆ ನನಗೆ ಕಷ್ಟ ಆದಾಗ. Yes, lat pull down. But machine ಚೆನ್ನಾಗಿದೆ ನೋಡಿ ಇದು ಮ್ಯಾಟ್ರಿಕ್ಸ್ ಅದು. ಎಸ್, ಇದು ಮ್ಯಾಟ್ರಿಕ್ಸ್ ನೋಡಿ ಇದು. ಹಂಗೆ ಇದೊಂದು ಶೋಲ್ಡ್ರ್ ಪ್ರೆಸ್ ಚೆನ್ನಾಗಿದೆ ಇದೊಂದು. ಸುಮ್ಮನೆ ಅದು ಇದು ಒಂದು ಎಲ್ಲ ಸರ್ಕ್ಯೂಟ್ ಸುಮ್ಮನೆ ನೋಡ್ತಾ ಇದ್ದೆ. ಅಂದರೆ ಏನೋ ಒಂದು ಫಿಟ್ನೆಸ್ ಮಾಡಬೇಕಲ್ಲ, ದಯವಿಟ್ಟು ಮಾಡಿಬಿಡಬಾರ್ದು ಅಂತ. ಆ್ಯಕ್ಚುಲಿ ಯಾವ್ದು ಮಾಡಿರಲಿಲ್ವೋ ಅದು ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ. ಎಸ್, ಇದು ಚೆನ್ನಾಗಿದೆ ನೋಡಿ, ಕ್ಲೋಸ್ ಗ್ರಿಪ್ ಮಾಡೋದು. ಅಲ್ಲಿ ವೈಡ್ ಗ್ರಿಪ್ ಇದೆ, ಕ್ಲೋಸ್ ಗ್ರಿಪ್ ಇದೆ. ಎಸ್, ಹುಡುಗಿ ಹೋದಳು ನೋಡಿದ್ರಾ? ಎಸ್, ಆ ಮಷಿನ್ ನೋಡಿ, ಇದು ತುಂಬ ಚೆನ್ನಾಗಿದೆ. ಮಷಿನ್ ನೋಡಿದ್ರಲ್ಲ, ಇದು ಕರೆಕ್ಟಾಗಿ ಚೆನ್ನಾಗಿದೆ. ಈ ಥರ ಗ್ರಿಪ್ ನೋಡಿ, ಇದು ವೈಡ್ ಗ್ರಿಪ್ ಇದೆ, ಕ್ಲೋಸಾಗಿ ಗ್ರಿಪ್ ಇದೆ. ಸೇಮ್ ಮಸಲ್ ವರ್ಕ್ ಆಗುತ್ತೆ, ಬಟ್ ಗ್ರಿಪ್ ಅಷ್ಟೇ ಚೇಂಜ್ ನೋಡಿ. ಬಟ್ ಇಲ್ಲಿ ಶೋಲ್ಡರ್ ಪ್ರೆಸ್ ನಿಮಗೆ ಜಾಸ್ತಿ ಪುಷ್ ಮಾಡೋಕೆ ಆಗೋದಿಲ್ಲ ನೋಡಿ, ಕಷ್ಟ ಆಗೋಯ್ತು ನನಗೆ. ನಮ್ಮ ಜರ ಇದೆ ಎಕ್ವಿಪ್ಮೆಂಟ್ ನಮ್ಮ ಜಿಮ್ಮಲ್ಲಿ ನೋಡಿ, more than hundred K G ಎಲ್ಲ ಪುಷ್ ಮಾಡಿಬಿಟ್ಟಿದ್ದೀನಿ. ಪ್ಲೇಟ್ ಲೋಡ್ ಇದು ಪ್ಲೇಟ್ ಹಾಕ್ಕೊಂಡು ಇದು ಪುಷಿಂಗ್ ಇಲ್ಲೂ ಚೆನ್ನಾಗಿದೆ ನೋಡಿ. ಇದು ಇದು ಅಡ್ಜಸ್ಟಬಲ್ ಚೆನ್ನಾಗಿದೆ ನೋಡಿ. ಈ ಥರ ಇದು ಮೇಲ್ಗಡೆ ಫುಲ್ ಮಾಡೋದು, ಇದು ಫುಲ್ ಮಾಡಿ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಮ್ಯಾಟ್ರಿಕ್ಸ್ ಚೆನ್ನಾಗಿದೆ ಇದು, ಸಖತ್ ಪುಷಿಂಗ್ ಎಲ್ಲ ನೀಟಾಗಿದೆ. ಅಲ್ಲಿ ಮೇಲೆ ಇಡೋಕ್ಕೆ ಕಾಲು ಇಡೋಕ್ಕೂ ಚೆನ್ನಾಗಿದೆ ಇದು, ಸಖತ್ತಾಗಿದೆ ಇದು. ಬಟ್ ಇದು ಅಷ್ಟೇ, ವೆಯ್ಟ್ಸು ಪುಷ್ ಮಾಡೋದು ಕಷ್ಟ ಕಷ್ಟ ಆಗುತ್ತೆ ನೋಡಿ. ನಾರ್ಮಲ್ಲು ಬೇರೆ ಬೇರೆ ಥರ ಒಂದೊಂದು ಒಂದೊಂದು ಮಷಿನ್ ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ ನೋಡಿ. Push, breathe out, slow breathe in ನೋಡಿ. ಇದು ಚೆಸ್ಟ್ಗೆ ಸುಮ್ಮನೆ ಮಾಡ್ತಾಯಿದ್ದೀನಿ ಎಲ್ಲ ಒಂದು ಸ್ವಲ್ಪ ಸರ್ಕ್ಯೂಟ್, ಅಪ್ಪರ್ ಬಾಡಿ. ಸ್ಕ್ವಾಟ್ ಒಂದು ಬಿಟ್ಟಿದ್ದೀನಿ ಇವತ್ತು, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಲೆಗ್ ಮಾಡಿ ಫುಲ್ ಊಸ್ಟ್ ಆಗಿಬಿಟ್ಟಿದೆ ಲೆಗ್ಗು. ಆದ್ರೂ ಡೆಡ್ ಲಿಫ್ಟ್ ಮಾಡ್ತೀನಿ ಇವತ್ತು. ಲಾಸ್ಟ್ ಟೈಮ್ ಇಲ್ಲಿ ಬೇರೆ ಥರ ಫೇಲ್ಯೂರ್ ಆಗಿದ್ದೆ, ಈ ಸರ್ತಿ ಚಾಲೆಂಜ್ ತೊಗೊಂಡು ಈ ಸರ್ತಿ ಇಲ್ಲಿ ಅದನ್ನು ಬ್ರೇಕ್ ಮಾಡಲೇಬೇಕಂತ ಬಂದುಬಿಟ್ಟಿದ್ದೆ. ಆದರೂ ಅದು ಆ್ಯಕ್ಚುಲಿ ಅಂದ್ಕೊಂಡಿರಲಿಲ್ಲ, ಆಮೇಲೆ ಬಂದ್ಕೊಳ್ಳೆ ಅಂದ್ಕೊಂಡೆ ನಾನು, ಹೋಣ ಟ್ರೈ ಮಾಡೋಣ ಅಂತ. ಆ್ಯಕ್ಚುಲಿ ಅದು ಹಿಂದಿನ ದಿನವೇ ಡೆಡ್ ಲಿಫ್ಟ್ ಮಾಡಿದ್ದೆ ನಾನು, ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಆದ್ರೂ ಟ್ರೈ ಮಾಡಿದೆ, ಒಳ್ಳೆ ವೆಯ್ಟ್ಸ್ ಮಾಡಿದ್ದೀನಿ ನಿನ್ನೆ, ಖುಷಿ ಆಗಿತ್ತು ನನಗೆ. ಮುಂದೆ ಬರುತ್ತೆ ರೀ ವಿಡಿಯೋ. ಈ ಎಕ್ವಿಪ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಮ್ಯಾಟ್ರಿಕ್ಸ್ದು. ಯಾವಾಗಲೂ ನೀವು ಮಾಡೋಕ್ಕೆ ಮುಂಚೆ ಎಲ್ಲ ನಿಮ್ಮ ಕಂಫರ್ಟಬಲಾಗಿ ಅಡ್ಜಸ್ಟ್ ಮಾಡ್ಕೋಬೇಕು ನೋಡಿ, ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಮಾಡಬೇಕು. ಬಟ್ ಇದು ನೋಡಿ, ಶೋಲ್ಡರು ಎಲ್ಬೋ ರೆಸ್ಟಿಂಗೇ ಇರಬೇಕು, ಸ್ವಲ್ಪ ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು. ಹಾಂ, ನನ್ನ ಹೈಟಿಗೆ ಅದು ಕರೆಕ್ಟಾಗಿ ಇಟ್ಕೋಬೇಕು. ಸ್ವಲ್ಪ ಕೆಳಗೆ ಬಂದ್ರೂ ಒಂಚೂರು ಸೀಟ್ನ ಕೆಳಗೆ ಹಾಕ್ಕೋಬೇಕು ನಾನು ಹೈಟಿಗೆ. ಉದ್ದ ಇರೋರಿಗೆ ಬೇರೆ ಥರ ನೋಡಿ, ನಿಮ್ಗೆ ಅಡ್ಜಸ್ಟ್ ಮಾಡ್ಕೋಬೇಕು ನೀವು. ನೋಡಿ ಇವಾಗ ಕರೆಕ್ಟಾಗಿದೆ ರಿಸ್ಟು, ಎಲ್ಬೋ, ಶೋಲ್ಡರು. ಸ್ವಲ್ಪ ಎಲ್ಬೋ ಕೆಳಗಡೆ ಇರಬೇಕು, ಎಲ್ಲಿ ಬಂದಾಗ ಕೆಳಗೆ ಬರುತ್ತೆ ನೋಡಿ ಎಲ್ಬೋ. ಇಷ್ಟೇ ನೋಡಿ, ಹಿಂದೆ ಫುಲ್ ಓವರ್ ಸ್ಟೆ ಅಂತ ಹೇಳಿದ್ರೆ ಸ್ಟ್ರೆಚ್ ಮಾಡೋಕೆ ಹೋಗ್ಬಾರ್ದು. ಇಷ್ಟೇ ಮಸಲ್ನ ಕಾಂಟ್ರಾಕ್ಟ್ ಮಾಡಬೇಕು, ರಿಲೀಸ್ ಮಾಡಬೇಕು. ಇದು ತುಂಬ ಇಂಪಾರ್ಟೆಂಟ್ ನೋಡಿ, ಹತ್ರ ಬರಬೇಕು ಎರಡು.
ಇನ್ನೂ ಹತ್ರ ಬರಬೇಕು ಅದು ಆ್ಯಕ್ಚುಲಿ. ಇಲ್ಲಿ ಅಲ್ಲಿ ಆ್ಯಕ್ಚುಲಿ ನನ್ನ ಕೈಯಲ್ಲ, ಇಲ್ಲಿ ಆ್ಯಕ್ಚುಲಿ ನೋಡಿ ನಮ್ಮದಕ್ಕೆ ಕೈ ಟಚ್ ಆಗುತ್ತೆ. ಇದಿದೆಯಲ್ವ, ಅಲ್ಲಿ ರಬ್ಬರ್ ಒಂದಿದೆ, ಆ ರಬ್ಬರ್ ಎರಡು ಟಚ್ ಮಾಡಬೇಕು ನೋಡಿ. ನಮ್ಮದಾದರೆ ಬೆರಳು ಟಚ್ ಆಗುತ್ತೆ ನೋಡಿ. ಇಲ್ಲಿ ಸ್ವಲ್ಪ ನೋಡಿ ಡಿಸೈನ್ ಯಾವ ಥರ ಮಾಡಿದ್ದಾರೆ ನೋಡಿ. ಇದು ನಮ್ಮದಲ್ಲಿ ಮಷಿನ್ಸ್ ಫ್ಲೈಸ್ ಮಾಡ್ಬೇಕಾದ್ರೆ ಬೆರಳು ಫಿಂಗರ್ಸ್ ಟಚ್ ಆಗುತ್ತೆ. ಜಸ್ಟ್ ನೋಡಿ ಸ್ಮಾರ್ಟ್ ಒಂದು ಸ್ವಲ್ಪ ಬೇರೆ ಥರ ನೋಡಿ. ಇದು ಹಿಂಗೆ ಬಂದು ಕರುವು ಬಂದು ಈ ಥರ ಇದೆ, ಅಲ್ಲಿ ರಬ್ಬರ್ದೊಂದು ಹಾಕಿದ್ದಾರೆ. ಕೇಸ್ ಫುಲ್ ಟಚ್ ಮಾಡಿದ್ರೂ ಅಲ್ಲಿ ಬಂದು ಕರೆಕ್ಟಾಗಿ ಟಚ್ ಆಗುತ್ತೆ, ನಮಗೆ ಬೆರಳಿಗೆ ಏನು ಟಚ್ ಆಗಲ್ಲ ನೋಡಿ. ಅದು ನೆಕ್ಸ್ಟ್ ಲೆವೆಲ್ ಅಪ್ಡೇಟ್ ಆಗ್ತಾ ಇದ್ದಂಗೆ ಒಂದೊಂದು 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 ಬೇರೆ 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 ಎಕ್ವಿಪ್ಮೆಂಟ್ಸ್ ಬರ್ತಾ ಇರುತ್ತೆ. ಇದು ಪಾಸಿಟಿವ್ ನೋಡಿ. <laughs> ಅಂದರೆ ಪಾಸಿಟಿವ್ ಅಂದರೆ ಚೆನ್ನಾಗಿರುತ್ತೆ, ಒಂದೊಂದು ಏನು ಚೇಂಜಸ್ ಮಾಡ್ಕೋಬೇಕು ಅಂತ. ಇಲ್ಲ ಬೆರಳು ಹೊಡೆಯಲ್ಲ ಅಷ್ಟೇ, ಮಾಡ್ಬೇಕಾ ನೀವು ಕಂಟ್ರೋಲ್ ಮಾಡಬೇಕು ಅಷ್ಟೇ. ಸ್ವಲ್ಪ ಬ್ರೇಕ್ ತೊಗೊಂಡೆ, ಬ್ರೇಕ್ ತೊಗೊಂಡು ನೀರು ಕುಡಿತಾ ಇದ್ದೀನಿ. ಯಾವಾಗಲೂ ಹಂಗೆ ನೋಡಿ, ನೀರು ಕುಡಿಬೇಕು. Four to five litre water ನೀರು ಕುಡೀರಿ. ತುಂಬ ಜನ ನೀರೇ ಕುಡಿಯಲ್ಲ. ಆಮೇಲೆ ಕರೆಕ್ಟಾಗಿ ವಾಶ್ರೂಮ್ಗೆ ಹೋಗಿ ತುಂಬ ನೀರು, ಸುಸ್ಸು ಕೂಡ ಅಷ್ಟೇ ನೋಡಿ, <laughs> ಯೂರಿನ್ ಆಗೋಗಿ ಮಾ ಹೋಗ್ಬೇಕು ನೀವು. ತುಂಬ ಜನ ಇಟ್ಕೋಬಾರ್ದು, ಹೋಗಬೇಕು. ಅಂದರೆ ಒಯ್ದಾಗ ನಮಗೆ ಎಲ್ಲೋ ಕ ಎಲ್ಲೋ ಥರ ಲಿಟ್ಲ್ ಬಿಟ್ ಎಲ್ಲೋ ಇರಬೇಕು, ತುಂಬ ಡಾರ್ಕ್ ಇರಬಾರ್ದು, ಅದು ಇರಬಾರ್ದು. ನೀರು ಕುಡೀರಿ ಕರೆಕ್ಟಾಗಿ, ಓಕೆ. ದಯವಿಟ್ಟು ಫೋರ್ ಟು ಫೈವ್ ಲೀಟ್ರ್. ಇದು ಚೆನ್ನಾಗಿತ್ತು ನೋಡಿ. ಅಂದರೆ ಇಲ್ಲಿ ಯಾಕಂದರೆ ಇದು ಇಂಡಿವಿಜುವಲ್ ಮಾಡ್ಬೋದು ಅಥವಾ ನೀವು ಬೋತ್ ಅಂದರೆ ಮಿಡ್ರೋ ಮಿಡಲ್ ಬ್ಯಾಕ್ ಇದು ಕರೆಕ್ಟಾಗಿ ನೀವು ರೋಯಿಂಗ್ ತುಂಬ ಚೆನ್ನಾಗಿತ್ತು. ಇದು ಇಷ್ಟ ಆಯಿತು ನನಗಿದು, ಚೆನ್ನಾಗಿದೆ ಇದು. ಒಂಥರ ಇಂಡಿವಿಜುವಲ್ ಮಾಡ್ಕೋಬೋದು, ಎಲ್ಲ ಎರಡು ಒಟ್ಟಿಗೆನೂ ಮಾಡ್ಬೋದು ನೀವು. ಸಖತ್ತಾಗಿದೆ ಇದು. ಈ ಮಷಿನ್ಗಳು ಮಾತ್ರ ಮ್ಯಾಟ್ರಿಕ್ಸ್ ಹಾಕಿದ್ದಾರೆ ಕೆಲವೊಂದು ಇದು ಅದು ಅಷ್ಟೇ ಹೌದು. ಈ ಲೆಗ್ಗು ಅದು ಇದು ಬೇರೆ, ಈ ಮಷಿನ್ಸ್ ಮಾತ್ರ ಅವು ಬೇರೆ, ಪ್ಲೇಟ್ ಬೇರೆ ಥರ ಇದ್ದಾವೆ, ಡಂಬಲ್ಸ್ ಬೇರೆ ಇದ್ದಾವೆ, ಸ್ಟೆಪ್ಪರ್ ಬಾಕ್ಸ್ ಬೇರೆ ಇದ್ದಾವೆ. ಬಟ್ ತುಂಬ ಜನ ಇಲ್ಲಿ ನೋಡಿ ಫುಲ್ಲು ಕೆಳಗಂದೆಲ್ಲ ಫ್ಲೋರೆಲ್ಲ ಗಲೀಜು. ನಾನು ಕೆಲವರು ಶೂನು ಕ್ಯಾರಿ ಮಾಡಲ್ಲ, ಹಂಗೆ ಅಲ್ಲೆಲ್ಲ ಹುಡುಗರು J S S college, R S S college ಅಲ್ಲಿರೋದೆಲ್ಲ ಕೆಳಗಡೆ ಹಂಗೆ ಹಾಕ್ಕೊಂಡು ಹಂಗೆ ಬಂದುಬಿಡ್ತಾರೆ. ಕೆಲವು ನೋಡೋಷ್ಟು ನೋಡ್ತಾರೆ ಪಾಪ, ಮ್ಯಾನೇಜ್ ಎಷ್ಟಂತ ನೋಡೋಕ್ಕಾಗ ಕೂಳು ಕೆಲವು ಚಪ್ಪಲ್ ಹಾಕ್ಕೊಂಬರ್ತಾರೆ. ಏನಪ್ಪ ಅಂದ್ಕೊಂಡು ಯಾರೋ ಒಬ್ರು ಟ್ರೆಡ್ಮಿಲ್ ಬರೀ ಶೂಸ್ ಇಲ್ಲ ಶೂಸ್ ಇಲ್ಲದ ಹಂಗೆ ಮಾಡ್ತಾಯಿದ್ರು. ಅದು ಆಮೇಲೆ ಟ್ರೆಡ್ಮಿಲ್ ಬಗ್ಗೆ ಹೇಳ್ತೀನಿ ನೋಡಿ, ಇದು ಏನು ಶಾಕ್ ಹೊಡಿತೆ ಗೊತ್ತಾ ನಿಮಗೆ. ನಮ್ಮ ಟ್ರೆಡ್ಮಿಲ್ ನೋಡಿ ಸುತ್ತ ಬೇರೆ ಥರ ನಮ್ಮದು. ಎಸ್, ಡೆಡ್ ಲಿಫ್ಟ್ ಸ್ಟಾರ್ಟ್ ಮಾಡ್ತೀನಿ ನೋಡಿ ಇವತ್ತು. ಇಲ್ಲಿ ನಿನ್ನೆನೂ ಮಾಡಿದ್ದೆ, ಹಾಂ ಎಸ್ ನಿನ್ನೆ ಮಾಡಿದ್ದೆ ನೋಡಿ. ನಿನ್ನೆ ಇಲ್ಲಿ ಜಿಮ್ಮಲ್ಲಿ ಒನ್ ಫಿಫ್ಟಿ ಮಾಡಿದ್ದೆ. ಇಲ್ಲಿ ಬಂದು ನೋಡೋಣ ಎಷ್ಟಾಗುತ್ತೆ ಇವತ್ತು, ಗೆಸ್ ಮಾಡಿ ನೋಡೋಣ. ನಾನು ಒನ್ ಫಿಫ್ಟಿ ಮಾಡಿದ್ದೆ, ಇಲ್ಲಿ ಎಷ್ಟು ಮಾಡ್ಬೋದು ಅಂತ.
ಎಸ್, ಹ್ಞೂ ಕರೆಕ್ಟಾಗಿ ಹೋಗ್ಬೇಕು ನೋಡಿ. ಯೂಶ್ವಲಿ ಎಲ್ಲರೂ ಈ ಕಡೆ ಮಾಡಿದ್ರೆ ನಾನು ಈ ಕಡೆ ಮಾಡ್ತೇನೆ, ನನಗೆ ಈ ಕಡೆನೇ ಕಂಫರ್ಟಬಲ್ ಅದು. ಯಾವಾಗಲೂ ನೋಡಿ ಬಂದಾಗ ಒಂದು ಸತಿ ಹೀಗೇನೆ ಮಾಡೋದು. ಲಾಸ್ಟ್ ಟೈಮ್ ಮುಂಚೆ ಮಾಡಬೇಕಾದ್ರೂ ಹಾಗೇನೆ, ಫ್ರೀ ಫ್ರೀಲಾನ್ಸರಾಗಿ ವರ್ಕ್ ಮಾಡಬೇಕಾದ್ರೆ ಅವಾಗೂ ಹಂಗೇನೆ ನೋಡಿ. ಅಲ್ಲಿ ಮರ್ತಾ ಇದ್ದೆ ನಾನು, ಬೇರೆ ಬೇರೆ ಜಿಮ್ಗೆಲ್ಲ ಕಲ್ತ್ಕೊಂಡು ಎಲ್ಲೆಲ್ಲಿದ್ದಾವೆ ಎಲ್ಲ ಓಡಾಡ್ತಾ ಇದ್ದಾವೆ. ಸುಮ್ಮನೆ ವರ್ಕೌಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಈ ಪ್ಲೇಟ್ಸ್ ನನಗೆ ತುಂಬ ಖುಷಿಯಾಗುತ್ತೆ, ಪ್ಲೇಟ್ಸೇ ತುಂಬ ಚೆನ್ನಾಗಿದೆ, ಕಲರ್ ಕಲರ್ ಒಂಥರ. ಆಮೇಲೆ ಇನ್ನೂ ಒರೆಸ್ಬೇಕು ಪ್ಲೇಟ್ಗಳ್ನ, ಒರೆಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಇಟ್ಕೋಬೋದು ಗೊತ್ತಾ ನೀವು, ತುಂಬ ಚೆನ್ನಾಗಿರುತ್ತೆ. ಚೆಸ್ಟ್ ಏನಿಲ್ಲ ನಿಮ್ಗೆ, ಸರ್ಪ್ ಹಾಕ್ಬಿಟ್ಟು ಒರೆಸಿದ್ರೆ ನೀಟಾಗಿರುತ್ತೆ. Yes, up, uff, breathe out, slow down, breathe out, breathe out, slow down, breathe in, breathe out, breathe in, breathe out, breathe in. ಅದು back to back back to back ನೋಡಿ, ಮೊನ್ನೆನೂ ಮಾಡಿ ಎಲ್ಲ ಸ್ಕ್ವಾಟು ಮಾಡಿ ಇದು ಮಾಡಿ ಅದ್ರ ಹಿಂದೆ ಲೆಗ್ಗು ಮಾಡಿ ಫುಲ್ಲು ಬೆನ್ನೆಲ್ಲ ಇನ್ನೂ ಸೋರ್ಕಂದರೆ ಪೇಯ್ನ್ ಇದೆ ನೋಡಿ, ಥರ pain, muscle pain, workout pain ಅದು. ಹುಡುಕ್ತಾ ಇದೆ ಲಿಂಗು ಏನು ಮಾಡಬೇಕು ಹಾಕೋದು. ಎಸ್, ಇನ್ನೊಂದು ರೆಡ್ ಇತ್ತು ಯೂಶ್ವಲಿ ಇಲ್ವಲ್ಲ, ಆ ಕಡೆ ಹುಡುಕ್ ಎಲ್ಲಿ ಹೋಗೋದಂತ ಇಲ್ಲೇ ಪ್ಲೇಟ್ ಇತ್ತು. ಇದು ಟ್ವೆಂಟಿ ಕೆ ಜಿ ನೋಡಿ, ಬ್ಲೂ. ರೆಡ್ ಬಂದುಬಿಟ್ಟು ಟ್ವೆಂಟಿ ಫೈವ್ ಇದೆ, ಇದು ಬ್ಲೂ ಬಂದುಬಿಟ್ಟು ಟ್ವೆಂಟಿ ಕೆ ಜಿ ಇದೆ ನೋಡಿ. ಆ ಪ್ಲೇಟ್ಸ್ ಮಾತ್ರ ಸೈಜ್ ಸೇಮ್ ಸೈಜ್, ಅದು ಸೈಜ್ ಬರೋದು, ಅದು ವೆಯ್ಟ್ ಮಾತ್ರ ಬೇರೆ ಥರ ನೋಡಿ. ಅಂದರೆ ಸೈಜ್ ಇರುತ್ತೆ ಒಂದೊಂದೊಂದು ಬೇರೆ, ಬಟ್ ಹಿಂಗೆ ಅಗಲ ಬರುತ್ತಲ್ಲ, ರೌಂಡ್ ಶೇಪು ಸೇಮ್ ಎಲ್ಲ ಒಂದೇ, ಬಟ್ ಅದರಲ್ಲಿ ಸಣ್ಣ ದಪ್ಪ ಸಣ್ಣ ದಪ್ಪ. ಇದು ನೋಡಿ ಫೈವ್ ಕೆ ಜಿ ಇದೆ ಇದು, ಬಟ್ ಎಷ್ಟು ದಪ್ಪ ಚಿಕ್ಕದು ಇದು, ನೋಡೋಕೆ ಎಷ್ಟು ದ ಅಗಲವಾಗಿದೆ, ಪುಟ್ಟದೇ ನೋಡಿ ಚೆನ್ನಾಗಿರುತ್ತೆ. ಅದು ರೆಡ್ ಕಲರ್ ನೋಡಿ ಟ್ವೆಂಟಿ ಫೈವ್ ಕೆ ಜಿ, ಜಾಸ್ತಿ ಟ್ವೆಂಟಿ ಫೈವ್ನೇ ಬರುತ್ತೆ, ಅದಕ್ಕಿಂತ ಜಾಸ್ತಿ ನೋಡಿ ಅಲ್ಲ, ಟ್ವೆಂಟಿ ಫೈವ್ನೇ, twenty five, twenty, ten, fifteen, ten, five, two point five ಮತ್ತು ಒನ್ ಪಾಯಿಂಟ್ ಫೈವ್ನೂ ಇರುತ್ತೆ. ಪ್ರೋಗ್ರೆಸ್ ಮಾಡೋಕ್ಕೆ ನೋಡಿ ಕೆಲವರೆಲ್ಲ ಚಿಕ್ಕದಾಗಿರುತ್ತೆ, ಅದರಲ್ಲಿ ಇನ್ನೂ ಬರುತ್ತೆ ಒಂದು ಜಸ್ಟ್ ಒಂದು ಟೋಟಲ್ ಆ ಕಡೆ ಒಂದು five hundred K five hundred gram, ಈ ಕಡೆ ಒಂದು five hundred gram, one K G progress ಮಾಡೋ ಥರ. One K G five hundred ಇನ್ನೂ ಬರುತ್ತೆ, ಇನ್ನೊಂದು two fifty gram two fifty gram ಅಂತ ಬರುತ್ತೆ. ಅಂದರೆ ಪ್ರೋಗ್ರೆಸ್ ಮಾಡೋಕ್ಕೆ ನೋಡಿ. ಅಂದರೆ ಕೆಲವೊಬ್ಬರಿಗೆ ಅಲ್ಲಿಗೆ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಇವಾಗ ಟೂ ಹಂಡ್ರೆಡ್ ಕೆ ಜಿ ಮಾಡಿರ್ತಾನೆ, ಅದಾದಮೇಲೆ ಐದು ಕೆ ಜಿ ಹತ್ತಕ್ಕೂ ತುಂಬ ಕಷ್ಟ ಆಗ್ಬಿಡುತ್ತೆ. ಆವಾಗ one point five, two fifty gram ಆ ಥರ ಪ್ರೋಗ್ರೆಸ್ ಮಾಡ್ತಾರೆ ನೋಡಿ. ಅದೇ ನೋಡಿ ಸ್ಟ್ರೆಂತ್ ಬಿಲ್ಡ್ ಆಗೋದು ನಿಮ್ಮದು. ಅಂದರೆ ಗ್ರ್ಯಾಜುವಲಾಗಿ ಹೋಗಬೇಕು ಅಂತ. ಒಂದು ಲೆವೆಲ್ ಹೋದ್ಮೇಲೆ ಸ್ವಲ್ಪ ಸ್ವಲ್ಪನೇ, ಒಂದೇ ಸತಿ ಫೈವ್ ಹಾಕೊಂಡ್ರೆ ಕಷ್ಟ ಆಗ್ಬಿಡುತ್ತೆ ನೋಡಿ. ಒಂದು ವೆಯ್ಟು ಒಂದು ವೆಯ್ಟ್ ಮಾಡಿದ್ಮೇಲೆ ಕಷ್ಟ ಆಗ್ಬಿಡುತ್ತೆ. ಒಂದು ವೆಯ್ಟ್ಸ್ ಇವಾಗ ಒಂದು eighty, hundred, two hundred, two nought five, ಅದಾದ್ಮೇಲೆ ಸ್ವಲ್ಪನೇ ಹಾಗೆ ನೋಡಿ, ಗ್ರ್ಯಾಜುವಲಾಗಿ ಸ್ಟ್ರೆಂತ್ ಬಿಲ್ಡ್ ಆಗಬೇಕು. ಆಮೇಲೆ ಇದೆಲ್ಲ ವುಡ್ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದೆ ನೋಡಿ. ಇದೆಲ್ಲ ಸ್ಟ್ಯಾಂಡ್ದು ಕೆಲವರು ಅದೇ ರಫ್ ಆ್ಯಂಡ್ ಟಫು ನೀಟಾಗಿ ಮ್ಯಾನೇಜ್ಮೆಂಟು ಅದೇ ನಮ್ಮ ಕರೆಕ್ಟಾಗಿ ನೋಡ್ಕೋಬೇಕು. ಯಾರೋ ಇರ್ತಾರೆ ಕೆಪ್ ಕೇಳೋದೇ ಇಲ್ಲ ಕೆಲವು ಶೂ. ಅದೇ ಹೇಳ್ತೀನಿ ನೋಡಿ, ಡಿಸಿಪ್ಲಿನು ಕರೆಕ್ಟಾಗಿ ನೀಟಾಗಿರಬೇಕು. ಅದು ಇನ್ವೆಸ್ಟ್ ಮಾಡೋರೆಲ್ಲ ಇರ್ತಾರಲ್ಲ ಬೇರೆ ಕಡೆ, ನೋವಾಗಲ್ಲ. ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡೋದು ಕರೆಕ್ಟಾಗಿರ್ಬೇಕು ನೋಡಿ. ಕೆಲವೊಬ್ರಂತೂ ವೆಯ್ಟ್ಸ್ ಮಾಡ್ತಾರೆ, ಅಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ ನೋಡಿ. ಇವಾಗ ಯಾರೋ ನೋಡಿ ಅಲ್ಲಿ ಇಂಕ್ಲಿನ್ ಚೆಸ್ಟ್ ಪ್ರೆಸ್ ಮಾಡಿದ್ದಾರೆ, ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ ನೋಡಿ. ಹಾಗೆ ಅದು ಡಿಸಿಪ್ಲಿನ್ ನಿಮಗೆ ಬರ್ ನಾವು ಯೂಸ್ ಮಾಡಿದ್ಮೇಲೆ ಅದು ನಾವು ಎತ್ತಿಕ್ಬೇಕು. ನಾನು ಸರಿಯಾಗಿ ಹೇಳ್ಬಿಡ್ತೀನಿ ನಾನು, ಅದು ಬೇಡ ಇಲ್ಲಿ ಹೇಳೋದು ಅದಕ್ಕೆ. ಎಸ್, ಮತ್ತು ಅಗೇನ್ ಟೆನ್ ಆ್ಯಡ್ ಮಾಡಿದ್ದೀನಿ. ನನಗೆ ದಪ್ಪ ಅಂತ ಬಿಸಾಕಕ್ಕೂ ಒಂಥರ, ಬಟ್ ಏನೂ ಆಗಲ್ಲ, ಮ್ಯಾಟ್ ಇದೆ. ಬಟ್ ಆದ್ರೂ ಇದು ಒಂದಿನ ಬರೋದನ್ನ ಇನ್ನೊಂದು ಎರಡು ದಿನ ಬರುತ್ತೆ, ಅದೆಲ್ಲ ಉಜ್ಜಿಬಿಡ್ತವೆ, ಹೋಗ್ಬಿಡುತ್ತೆ. ಅದೆಲ್ಲ ರಬ್ಬರ್ ಇರುತ್ತಲ್ವ, ಎಷ್ಟೇ ಇದ್ರೂ ಎಷ್ಟೇ ಹೊಸದಾದ್ರೂ ನೋಡಿ, ಹೊಸ ಟೈರ್ ತೊಗೊಂಡಿರ್ತೀವಿ, ಓಡಿಸ್ತಾ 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 ಯೂಸ್ ಆಗ್ತಾ ಆಗ್ತಾ ಎಲ್ಲ ಹೋಗ್ಬಿಡುತ್ತೆ. ಎಸ್, ಆ ಕಡೆ ಟೆನ್, ಈ ಕಡೆ ಟೆನ್, ಎಷ್ಟಿದೆ ಗೆಸ್ ಮಾಡಿ ನೋಡೋಣ. ಟ್ವೆಂಟಿ ಫೈವ್ ಟ್ವೆಂಟಿ ಟೆನ್ ನೋಡಿ, twenty five ten twenty five twenty ten ಇದೆ ನೋಡಿ. ಮತ್ತು twenty K G rod. Yes, ಉಫ್, ನನಗೆ ಈಜಿ ಎತ್ತಕ್ಕೆ ಸ್ಯಾಟಿಸ್ ಖುಷಿ ಆಗುತ್ತೆ ನನಗೆ, ಅದೇ ಸ್ಯಾಟಿಸ್ಫ್ಯಾಕ್ಷನ್. ಲಾಸ್ಟಲ್ಲಿ ಎತ್ತುತ್ತೀನಿ, ಅದು ಓಕೆ ಸ್ಟ್ರಗಲಿಂಗ್ ಮಾಡಿದೆ ಅನಿಸುತ್ತೆ ನನಗೆ. ಹ್ಞೂ ಇಲ್ಲಿ ವೆಯ್ಟ್ಸು ಹಾಕಿ ತೆಗಿಯೋದು ಸಿಕ್ಕಾಪಟ್ಟೆ ನೋಡಿ. ಆದರೆ ಬ್ಯಾಕ್ ಟು ಬ್ಯಾಕು. ಬಟ್ ಆದ್ರೂ ನೀವು ಯೂಸ್ ಮಾಡಿದ್ಮೇಲೆ ವೆಯ್ಟ್ಸು ದಯವಿಟ್ಟು ಎತ್ತಿಕ್ಬೇಕು ನೋಡಿ, ಇದನ್ನು ಕಲಿಬೇಕು ನೀವು. ಖುಷಿಯಿಂದನೇ ಎತ್ತಿಕ್ಕೋಗ್ಬೇಕು. ಟ್ರೈನರ್ ಹೇಳೋಕ್ಕೂ ಮುಂಚೆನೇ, ಯಾರಾದರೂ ನಿಮಗೆ ಬೆರಳು ಮಾಡಿ ತೋರ್ಸೋಕೆ ಮುಂಚೆನೇ ಎತ್ತಿಕ್ಬಿಟ್ರೆ ಗುಡ್, ಪರ್ಫೆಕ್ಟ್ ಅದು ಈ ಥರ ವಿಚಾರದಲ್ಲಿ. ಹ್ಞೂ ಕೆಲವೊಂದು ಬೇರೆ ಬೇರೆ ವಿಚಾರ ಬೇರೆ ಥರ, ಬಟ್ ನೀವು ಯೂಸ್ ಮಾಡಿದ ಮಾತ್ರ ದಯವಿಟ್ಟು ಎತ್ತಿಕ್ಬೇಕು ನೋಡಿ. ನಾನು ಏನೇ ಯೂಸ್ ಮಾಡಿದರೂ ಅದು ಎತ್ತಿಕ್ಕೇ ಹೋಗ್ತೀನಿ ನೋಡಿ, ಎಷ್ಟೇ ಮಾಡಲಿ ನೀವು. ಅದೇ ಹೇಳ್ತಿರ್ತೀನಿ, ಕೆಲವರೆಲ್ಲ ಹಂಗೆ ಆಮೇಲೆ ದಪ್ಪ ದಪ್ಪ ಅಂತ ಬಿಸಾಕ್ಬಾರ್ದು. ನಿಮಗೆ ತಿಕ್ಕದಲ್ಲಿ ದಮ್ಮಿಲ್ಲ ಯಾಕೆ ಏನಕ್ಕೆ ಎತ್ತಕ್ಕೆ ಹೋಗ್ತೀರ ಅನ್ಸ್ಬಿಡುತ್ತೆ ನನಗೆ. ನಿಮ್ಗೆ ಎಷ್ಟು ಸ್ಟ್ರೆಂತ್ ಇರುತ್ತೆ ಅಷ್ಟು ಎತ್ತಬೇಕು. ಬಿ ಆಮೇಲೆ ಎತ್ತಕ್ಕಾಗಿ ಏನು ದಪ್ಪ ದಪ್ಪು ಎತ್ತಕ್ಕೆ ಯಾಕೆ ಬಿಸಾಕ್ತೀರಾ? ಆಗಲಿ ಅಂದರೆ ಸ್ಮೂತಾಗಿ ಕಂಟ್ರೋಲ್ ಮಾಡಬೇಕು. ಹೆವಿ ಇದ್ದಾಗ ಓಕೆ, ಸ್ವಲ್ಪ ಕೆಲವು ಚಿಕ್ಕ ಚಿಕ್ಕ ವೆಯ್ಟ್ ಇರುತ್ತೆ, ಏನು ಒಂದು ಹಂಡ್ರೆಡ್ ಕೆ ಜಿ ಎತ್ತೋರ ಥರ ಫೀಲ್ ಮಾಡ್ತಿರ್ತಾರೆ, ಥಪಕ್ ಅಂತ ಬಿಸಾಕ್ಬಿಡ್ತಾರೆ. ಆಮೇಲೆ ಅದ್ರ ಮೇಲೆ ಪ್ಲೇಟ್ ಮೇಲೆ ಕಾಲಿಟ್ಟರೆ ನನಗೆ, ಆಮೇಲೆ ಡಂಬಲ್ ಮೇಲೆ ಇವ್ರು ಇವರಿದ್ರೆ ಲಾಸ್ಟ್ ಟೈಮ್ ಎಷ್ಟು ಇದೆ ಗೊತ್ತಾ ವೆಯ್ಟು, ಎಷ್ಟು ಒನ್ ಲಾಸ್ಟ್ ಟೈಮ್ ಹೇಳಿದ್ರಪ್ಪ ಎಷ್ಟೋ ಮರ್ತೋಗ್ಬಿಟ್ಟು, one thirty five one forty K G. But last time one forty K G lift ಮಾಡಿದರು.
ಕ ಸ್ವಲ್ಪ ಕಷ್ಟಪಟ್ಟು ಆದರೂ ಬೆಂಚ್ ಎಷ್ಟು ಮಾಡ್ತಾನೆ ಅಂದ್ಕೊಂಡಿದ್ರೆ ನೋಡೋಕೆ ಹಂಗಿದ್ದಾನೆ, ಯಪ್ಪ ಶಾಕ್ ಆಗ್ಬಿಡ್ತೀರ ನೀವು. ಎಷ್ಟು ಮಾಡ್ಬೋದು ಹೇಳಿ? ನೋಡೋಕೆ ದಪ್ಪ ಇದ್ದಾನೆ ಅಂತೆ. ಸುಮ್ಮನೆ ನಿಮಗೆ ಈ ಥರ ಶಾಕ್ ಕೊಟ್ಟ ದಪ್ಪ ಇದ್ದಾನೆ ಅಲ್ವಾ, ಬಟ್ ನಾ ಹೇಳಿದ್ಮೇಲೆ ಅನ್ಸುತ್ತೆ ಗೆಸ್ ಮಾಡ್ತೀರ ಒಂದು ಸ್ವಲ್ಪ ಜಾಸ್ತಿ ಎತ್ತಾನೆ ಅಂತ. ಎತ್ತು ಹೇಳ್ತೀನಿ ರೀ. ಉಫ್, ಯಾವಾಗಲೂ ನೋಡಿ ಕೋರ್ ಟೈಟ್ ಆಗಿರಬೇಕು, ಕೋರ್ ಅಬ್ಡಮಲ್ ಎಂಗೇಜ್ ಮಾಡಬೇಕು. ಒಂದು ಸತಿ ಲೆಗ್ಗಲ್ಲಿ ಪ್ರೆಷರ್ ಕೊಟ್ಟು ಹುಫ್ up, breathe out, slow down, breathe in ನೋಡಿ. ಎಸ್, ಹಿಂಗಿಡಬೇಕು, ಪರ್ಫೆಕ್ಟ್. ಅದೇ ಅವ್ರು ಹೇಳ್ತಾ ಇದ್ರು ನೋಡಿ, ದಪ್ಪಕ್ಕಿದ್ದಾನೆ ಅಂತ ಹೇಳ್ತಾ ಇದ್ನಲ್ವಾ, ಏನು ಸಖತ್ತಾಗಿ ಮಾಡ್ತಾನೆ ಅಂದರೆ ತುಂಬ ಖುಷಿ ಆಯಿತು. ಅವತ್ತು ಮಾತ್ರ ಡೆಡ್ ಲಿಫ್ಟ್ ಮಾಡುವಾಗ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು ಅವ್ರು ಒಂದು ಸ್ವಲ್ಪ, ಅದು ಅನ್ಕಂಫರ್ಟಬಲೇ. ನೋಡೋಕ್ಕಲ್ಲಿ ನೋಡಿ ಮಿರರಿಂದ ಕಾಣಿಸ್ತಾನೆ ಎಷ್ಟು ದಪ್ಪ ಇದೆ ನೋಡಿ ಅಲ್ವಾ. ಹಂಗೆ ಸ್ಟ್ರೆಂತ್ ಕೂಡ ತುಂಬ ಚೆನ್ನಾಗಿದೆ ಅವ್ರಿಗೆ. ನೂರ ಎಷ್ಟು ಹೇಳಿದ್ರೆ ಚೆಸ್ಟ್ ಪ್ರೆಸ್ ಬೆಂಚ್ ಪ್ರೆಸ್ ಮಾಡಿದ್ದು one nought five K G ಮಾಡಿರೋದು ಅವರು ನಿನ್ನೆ. ಯಪ್ಪ ಎಷ್ಟು ಖುಷಿ ಆಯ್ತು ಅಂದರೆ ನೋಡಿ, ದಪ್ಪ ಇರೋದು ಮುಖ್ಯ ಅಲ್ಲ, ಸ್ಟ್ರೆಂತ್ ಇರಬೇಕು. ನೋಡಿ, ದಪ್ಪ ಇರೋದು ಮುಖ್ಯ ಅಲ್ಲ, ಸ್ಟ್ರೆಂತ್ ಇರಬೇಕು. ನಂಗೆ ತುಂಬ ಖುಷಿ ಆಯಿತು, ಎಷ್ಟು ಆರೋಗ್ಯವಾಗಿರುತ್ತೆ ಅಂದರೆ. ಅಂದರೆ ನೀವು ವೆಯ್ಟ್ ಟ್ರೈನಿಂಗ್ ಮಾಡಿದ್ರ ಜೊತೆಗೆ ಡಯಟು ಮಾಡಿಬಿಟ್ರೆ ಸೂಪರ್ ನೀವು. ಹ್ಞೂ ಎಷ್ಟು ದಪ್ಪ ಇದ್ದಾನೆ ಮನುಷ್ಯ ನೋಡೋಕ್ಕೆ ಹಂಗೆ ಅನಿಸುತ್ತೆ, ಏನು ಸ್ಟ್ರೆಂತೇ ಇಲ್ಲ ಅನಿಸುತ್ತೆ, ಬಟ್ ನೆಕ್ಸ್ಟ್ ಲೆವೆಲ್ ಸ್ಟ್ರೆಂತ್ ಇದೆ ಬಿಡಿ. ಯಪ್ಪ ಒಂದು ರೆಪ್ ಈಸಿ ಮಾಡಿಬಿಟ್ಟ. ಒಂದು ಕಡೆ ಸ್ವಲ್ಪ ಸಪೋರ್ಟ್ ಕೊಟ್ಟರು, ಬಟ್ ಆದರೂ ಒಂದು ಮಾಡೋದಿರುತ್ತೆ ನೋಡಿ. ಬಟ್ ಕೇರ್ಫುಲ್ಲಾಗಿ ಮಾಡಬೇಕು, ರಿಸ್ಕಿ ತೊಗೋಬಾರ್ದು ಓವರಲ್ಲಿ. ಇದು ನೋಡಿ ಒಂದು ವೆಯ್ಟ್ ಸಾಕಂದ್ಮೇಲೆ ಎತ್ತರ ಜರ್ಕೊಂಡು ಜರ್ಕೊಂಡು ಹೋಗ್ತಾ ಇದೆ ಇದು. ಅದಕ್ಕೆ ಕಾಲು ಇಟ್ಬಿಟ್ಟು ಎಳೆದೆ ನೋಡಿ. ಅಂದರೆ ಅದು ಆ ಕಡೆ ಹಿಡಿದ ಮ್ಯಾಟಲ್ಲಿ, ಈ ಬ್ಲ್ಯಾಕ್ ಮ್ಯಾಟ್ ಮೇಲೆ ಇದ್ದರೆ ಏನಾಗಲ್ಲ, ಬಟ್ ಆದ್ರೂ ಅದು ಫುಲ್ ಆಗುತ್ತೆ. ಅದಕ್ಕೆ ಕಾಲು ಸಪೋರ್ಟ್ ಕೊಟ್ಟು ಫುಲ್ ಮಾಡ್ಬೇಕು ನೋಡಿ. ಇವಾಗ ಎಷ್ಟಾಯ್ತು ಹೇಳಿ ಆ್ಯಡ್ ಮಾಡಿರೋದು? Twenty five, twenty, ten, ten, five. ಎಷ್ಟು ಹೇಳಿ, ಎಷ್ಟು ಹೇಳಿ ನೋಡೋಣ, ಗೆಸ್ ಮಾಡಿ ಹಾಗೆ. ಅದೇ ನೋಡಿ ಜರುಗುತ್ತೆ ಅಂತ ಹೇಳ್ತಾ ಇದ್ನಲ್ಲ. ಆಮೇಲೆ ಇದು ಇಂಬ್ಯಾಲೆನ್ಸ್ ಆಗ್ತಾಯಿತ್ತು ಆ ಕಡೆ ಈ ಕಡೆ. ಕರೆಕ್ಟ್ ಸೈಜ್ ಮಾಡ್ಕೊಳ್ಳೋಕೆ ಗೊತ್ತಿರ್ಬೇಕು ನೋಡಿ. ಕರೆಕ್ಟಾಗಿ ಸ್ಟೇರಿಂಗ್ ತೊಗೊಂಡು ಮತ್ತೆ ಪಾರ್ಕ್ ಮಾಡಬೇಕು. ಎರಡೂ ಕರೆಕ್ಟಾಗಿ ತೊಗೊತೀನಿ ಇವಾಗ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡಿ. ವೆಯ್ಟ್ ಜಾಸ್ತಿ ಇದ್ದಾಗ ತೊಗೊಳಕ್ಕೆ ಕಷ್ಟ. ಆಮೇಲೆ ಎರಡು ಒಟ್ಟಿಗೆ ಎಳ್ಕೊಬೇಕು ನೋಡಿ, ಹಿಂಗೆ ಟರ್ನ್ ಮಾಡಿ ಪರ್ಫೆಕ್ಟ್. ಆ ಕಡೆ ಈ ಕಡೆ ಲಾಕ್ ಹಾಕೋಬೇಕು ಇದರಲ್ಲಿ ಸ್ಪೆಷಲಿ. ಇದರಲ್ಲಿ ಏನೋ ಲಾಕ್ ಹಾಕಿಲ್ಲ ಅಂದ್ಕೊಳ್ಳಿ, ಆ ಗ್ಯಾಪ್ ಬಿಟ್ಬಿಡುತ್ತೆ ಇಲ್ಲಿ. ಆ ಗ್ರಿಪ್ ಕೊಟ್ಟು ಎಸ್ ಹಿಂಗೆ ಬರ್ಬೇಕು ನೋಡಿ. ಕಾಲು ಸಪೋರ್ಟ್ ತೊಗೊಂಡೆ ಪುಲ್ ಮಾಡಬೇಕು, ಅವಾಗ ಈಸಿ, ನೀವು ಈಸಿಯಾಗಿ ಅದನ್ನು ಎಳ್ಕೊಬೋದು. ಇಲ್ಲಾಂದರೆ ಅದು ಕಷ್ಟ ಆಗ್ಬಿಡುತ್ತೆ. ಫೈ ಆ ಫೈವ್ ಕೆ ಜಿ ಪ್ಲೇ ಹೆಂಗಿದೆ ನೋಡಿ. ಅದು ಏನು ಅಪ್ಪ ನೋಡೋಕೆ ದೊಡ್ಡದಾಗಿರುತ್ತೆ ಅಗ್ಲವಾಗಿ, ಅದೇನು ಅದು ಒಂದು ಕೆ ಜಿ ಥರ ಫೀಲ್ ಆಗುತ್ತೆ ಅದು. ಎಸ್, ಎಷ್ಟಿದೆ ನೋಡಿ, ಗೆಸ್ ಮಾಡಿ. ಮಾಡಿದ್ರೆ ವೆಯ್ಟು? ದಯವಿಟ್ಟು ಹಾಗೆ ಕಮೆಂಟ್ ಹಾಕಿ ನೋಡಿ ಎಷ್ಟು ಕೆ ಜಿ ಇದೆ ಅಂತ. ಎಸ್, ಉಫ್, up, breathe out, core tight, core abdominal engage ಮಾಡ್ಬೇಕು ನೋಡಿ. ಉಫ್, up, breathe out. Yes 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 Ling, good. But ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಏನಕ್ಕಂದರೆ ನನಗೆ ಯಾವಾಗಲೂ ಈಸಿ ಎತ್ತಬೇಕು ಅನ್ನೋದು ಆಸೆ. ಬಟ್ ಇದು ಒನ್ ಸಿಕ್ಸ್ಟಿಗೆಲ್ಲ ಕಷ್ಟಪಟ್ಟೆ. ಇರಲಿ. ಎಸ್, ನೆಕ್ಸ್ಟ್ ಅಗೇನ್ ಬ್ಯಾಕ್ ನೋಡೋಣ. Take time.
ಏಯ್
ಮತ್ ಮಾವ
ಅಲ್ಲಿ ಫ್ರೆಂಡ್ ಒಬ್ಬನು ವರುಣ್ ಬಂದಿದ್ದ ಅವನು.
ಮಾವರಿಗೆ ಫೋನ್ ಮಾಡಿರಿ, ಹೆಣ್ಗಿಣ್ ಕೊಡ್ತಾರೆ ಮಾವರು, ಹೆಣ್ಗಿಣ್ ಕೊಡ್ತಾರೆ ಅಂದೆ.
ಆಮೇಲೆ ಇವರು ನಮ್ಮ ಕಡೆ ನೋಡಿ, ಉತ್ತರ ಕರ್ನಾಟಕದವರೇ.
ಹಚ್ತಾನ್ರಿ ಮಾವ, ನಮ್ಮ ಮಾವ ಭಾಳ ಕ್ಲೋಸ್ ರೀ ಮಾವ.
ಹೌದ್ರಿ?
ಇದು ಬಾಡಿ ಫ್ಯಾಟ್ ಅನಾಲಿಸಿಸ್ ಮಾಡೋಕ್ಕೆ ಇದು ಮಷಿನ್ ಇದೆ.
ಇರು ಮಾವ, ಹಚ್ತಾನ ಈಗ ಹೊಳ್ಳಿ.
ಇದೊಂಥರ ಬೇರೆ ಥರ ಇದೆ. ಇವ್ರು ನಮ್ಮ ಕಡೆ ಇದ್ದರು. ಹಂಗೆ ನೋಡೋಣ, ಚೆಕ್ ಮಾಡೋಣ ಅಂತ ಎಷ್ಟಿದೆ ಅಂತ ಹೇಳ್ತೀನಿ ಲಾಸ್ಟಲ್ಲಿ ಒಂದಿನ
ಇಲ್ಲೇ ನೀವು ಮುಂಚೆ ಇಲ್ಲೇ ಇರ್ತಿದ್ರಿ?
ಅಂದ್ರೆ ನಾ ಮೊದ್ಲು ಕನಕಪುರದ ಮಾಡೀನಿ ಒಂದು ಮೂರು ತಿಂಗಳ.
ಯಾವ ಥರ ರಿಸಲ್ಟ್ ಬರುತ್ತೆ ಅಂತ.
ಹಾಂ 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 ಹಾಂ.
ಇವೆಲ್ಲ ಮಷಿನ್ ಏನಂದರೆ
ಕನಕಪುರ ಇಲ್ಲೇ ಇದ್ದೀನಿ, ಸಿನಿಮಾ ಆ್ಯಕ್ಟಿಂಗ್.
ಹೌದ್ರಿ, thanks ರೀ.
ಒಳ್ಳೇದೇ, ಯಾಕಂದರೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ನಿಮಗೆ ಅಂತ.
ಅಂತ ಹೇಳ್ತಾ ಬರ್ತೀವಿ.
ಬಟ್ ಇನ್ನೊಂದು ಏನಂದರೆ ಅದು ಬೇರೆ ಥರ ಬಿಡಿ. ಓಕೆ, ಇದು ಟ್ರೆಡ್ಮಿಲ್ ಬಗ್ಗೆ ಹೇಳ್ತಾ ಇದ್ದೆ ನೋಡಿ. ಇದು ಈ ಟ್ರೆಡ್ಮಿಲ್ ಇದೆ ನೋಡಿ, ನಮ್ಮದು ಟ್ರೆಡ್ಮಿಲ್ ಇದೆ ಜರ ಇದು. ಅದು ಹೆಂಗಿದೆ ಅಂದರೆ ಸುತ್ತ ಇದು ಅದು ಮ್ಯಾರಥಾನ್ ಟ್ರೆಡ್ಮಿಲ್ ಹೇಳ್ತಾರೆ. ಮ್ಯಾರಥಾನ್ ಅಂದರೆ ಎಕ್ಸಾಕ್ಟ್ಲಿ ಇಲ್ಲಿ ನಂಬರ್ಸ್ ಇದೆಯಲ್ಲ, ಒತ್ಬಿಟ್ಟು ಓಕೆ ಒತ್ತಬೇಕು. ಇದು ತುಂಬ ರಿಸ್ಕಿ, ಓಡಬೇಕಾದ್ರೆ ತುಂಬ ಅನ್ಕಂಫರ್ಟಬಲ್ ಆಗಿಬಿಡುತ್ತೆ. ಅದಾದ್ರೆ ಹಂಗಲ್ಲ, ನಮ್ಮದು ಜಸ್ಟ್ ನಂಬರ್ ಒತ್ತಿದ್ರೆ ಸಾಕು, ಟಕ್ ಅಂತ ಆ ಸ್ಪೀಡ್ಗೆ ಹೋಗುತ್ತೆ, ಅಂದರೆ ಗ್ರ್ಯಾಜುವಲಾಗಿ ತೊಗೊಳುತ್ತೆ. ಇದು ಹಂಗಲ್ಲ, ನೀವು ನಂಬರ್ ಯಾವ ನಂಬರ್ ತೊಗೋಬೇಕು ಆ ಥರ ಒತ್ಬಿಟ್ಟು ಬಿಡೋದು. ಇಲ್ಲೂ ನೋಡಿ ಟ್ವೆಂಟಿ ಮಿನಿಟ್ಸೇ ಟ್ರೆಡ್ಮಿಲ್ ನಿಮಗೆ. ನಿಮ್ಗೆ ಆಮೇಲೆ ನಮ್ಮ ಜಿಮ್ಮಲ್ಲಿ ಅನ್ಕೊಂಡಿರ್ಬೋದು ನೀವು ಟ್ರೆಡ್ಮಿಲ್ನ ಏನು ಟ್ವೆಂಟಿ ಮಿನಿಟ್ಸ್ ಬಿಡ್ತಾರೆ ಹಂಗೆ ಹಿಂಗೆ ಅಂತ. ಕಾಯ್ತಿರ್ತಾರಲ್ವ, ನಿಮ್ಗೆ ಎಷ್ಟು ಮಾಡ್ಬೇಕು ಅಷ್ಟು ಮಾಡಬೇಕು, ಓವರಾಗೂ ಇರಬಾರ್ದು. ಕ್ರಾಸ್ ಟ್ರೈನ್ ಇದೆ, ಸೈಕ್ಲಿಂಗ್ ಇದೆ, ಕಾರ್ಡಿಯೋ ಮಾಡಬೇಕು. ಅದೇ ಮಾಡಂದರೆ ಓವರಾಗಿ ಮಾಡ್ತಾರೆ, ಮಾಡಬೇಡಿ ಅಂದರೆ ಈ ಥರ ಮಾಡೋದೇ ಇಲ್ಲ. ಎಲ್ಲ ಬ್ಯಾಲೆನ್ಸ್ ನೋಡಿ. ಇದು ಮೆಟಲ್ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಇದೆಲ್ಲ ಸುತ್ತ ಕಬ್ಬಣ, ಇದೆಲ್ಲ ರಾಡ್ ನೋಡಿ, ಇದು ಎಲ್ಲ ಶಾಕ್ ಆಗುತ್ತೆ. ಅದ್ರ ಪಕ್ಕದಲ್ಲಿ ಹಿಂಗೆ ನಾನು ವಾಕ್ ಮಾಡ್ತಾ ಇದ್ದೀನಿ, ವಾರ್ಮ್ ಆಗ್ ವಾರ್ಮ್ ಆಗುತ್ತಲ್ಲ, ನಮ್ಮ ಬಾಡಿ ಟೆಂಪ್ರೇಚರ್ ಹೈ ಆಗ್ತಿದೆ, ಪಕ್ಕದಲ್ಲಿ ಹಿಂಗೆ ಜುಮ್ ಜುಮ್ ಅಂತ ಎಳೆಯುತ್ತೆ. ಅದು ತುಂಬ ರಾಂಗ್ ನೋಡಿ, ಅದು ಶಾಕ್ ಹೊಡೆಯುತ್ತೆ ಅದು. ನಮ್ದು ಹಂಗಲ್ಲ ನೋಡಿ, ನಮ್ಮದು ಮೆಟಲ್ ಏನಂದ್ರೆ ಪ್ಲಾಸ್ಟಿಕ್ ಇದೆ ಸುತ್ತ. ಆಮೇಲೆ ವರ್ಕೌಟ್ ಆದಮೇಲೆ ಸ್ಟ್ರೆಚ್ ಮಾಡ್ಕೊಳ್ಳಿ, ದಯವಿಟ್ಟು ಸ್ಟ್ರೆಚಿಂಗ್ ಮಾಡ್ಕೊಂಡೇ ಹೋಗ್ಬೇಕು ನೋಡಿ, ಓಕೆನಾ. ನಾನು ಸ್ಟ್ರೆಚ್ ಎಲ್ಲ ಮಾಡಿದೆ ಹೋಗ್ಬೇಕಾದ್ರೆ ಅದ್ರ ಲೆಫ್ಟ್ ಏನಕ್ಕೆ ಯೂಸ್ ಮಾಡೋದು ಅಂದ್ಬಿಟ್ಟು ಅಲ್ಲೆಲ್ಲ ನನ್ನ ಮಕ್ಕಳು ಬೆವ್ರ ಸ್ಮೆಲ್ಗಳು ಕೆಲವೊಬ್ರು ತುಂಬ್ಕೊಂಬಿಟ್ಟಿರುತ್ತೆ ಅದು. ನೀಟಾಗಿ ಹೋಗಿ ಕೆಲವರೆಲ್ಲ ಕ್ಲೀನೇ ಇರಬೇಕು, ಟಕ್ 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 ಅಂತ. ನಮ್ಮದು ಟ್ರೆಡ್ಮಿಲ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಮಗೆ, ತುಂಬ ಚೆನ್ನಾಗಿದೆ. ಎಷ್ಟು ಸಖತ್ತಾಗಿದೆ ಅಂದರೆ ಅದು ಶಾಕ್ ಹೊಡೆಯಲ್ಲ, ಏನೂ ಆಗಲ್ಲ. ಅಲ್ಲಿ ನಮ್ಮದು ಮಾತ್ರ ಅದು ಮುಟ್ಟಿದಾಗ ಮಾತ್ರ ಸ್ವಲ್ಪ ಜುಮ್ ಅನ್ನತ್ತೆ. ಇದು ಸುತ್ತ ಕಬ್ಬಣ ರೀ, ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಫಿನಿಶ್. ಆಮೇಲೆ ನಮ್ಮದೆಲ್ಲ ತ್ರೀ ಲ್ಯಾಕ್ಸ್ ರುಪೀಸ್, ಇದೆಲ್ಲ ಒನ್ ಲ್ಯಾಕ್ ಎಲ್ಲ ಸಿಕ್ಬಿಡುತ್ತೆ. ಅದು ಹೆಂಗೆ ಮ್ಯಾನೇಜ್ ಮಾಡ್ತಾರೋ. ಅದಾದಮೇಲೆ ನಾನು ಅಲ್ಲೇ ಗಿರಣಿ, ಗಿರಣಿ ಅಂದರೆ ಇಲ್ಲಿ ಜಿನ್ ಅಂತ ಏನು ಅಂತೀರಾ ನೀವು ಈ ಕಡೆ, ಹ್ಞೂ ಮಷೀನ್ ಆದಮೇಲೆ ಇದು ಗ್ರಾ ರಾಗಿ ಒಂದು ಸ್ವಲ್ಪ ಎರಡು ಕೆ ಜಿ ರಾಗಿ ತುಂಬ ಚೆನ್ನಾಗಿತ್ತು. ಆಮೇಲೆ ಜೋಳ ಒಂದು ಸ್ವಲ್ಪ ಬೀಸ್ಕೊಂಡು ಬಂದೆ. ಇವರು ಅಂಕಲು ತುಂಬ ಒಳ್ಳೆ ಮನುಷ್ಯ ಬಿಡಿ. ಯಾ ಇವ್ರ ಬಗ್ಗೆ ಮಾತಾಡ್ಬೇಕಂದ್ರೆ is the best uncle ಅವರು. ಎಂಥ ಸರ್ವಿಸ್ ಕೊಡ್ತಾರೆ ಅಂದರೆ, ಎಲ್ಲರ ಜೊತೆ ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ, ಅವರು ಈ ಥರ ವ್ಯಕ್ತಿ ತುಂಬ ಕಮ್ಮಿ. ಅದ್ಭುತ ಅವರು. Thank you so much sir. ಅವ್ರು ಎಲ್ಲರ ಜೊತೆ ಎಷ್ಟು ಖುಷಿ ಖುಷಿಯಾಗಿ ಚೆನ್ನಾಗಿ ಮಾತಾಡ್ತಾರೆ ಅಂದರೆ, ದಯವಿಟ್ಟು ನೀವು ಗ್ಲೋಬಲ್ ವಿಲೇಜ್ ಬ್ಯಾಂಕೆಟಲ್ಲಿ ಇದ್ದರೆ, ಗ್ಲೋಬಲ್ ವಿಲೇಜ್ ಅಂದರೆ ಕೃಷ್ಣ ಗಾರ್ಡನ್ ಹತ್ರ ಇದೆ ಇದು, ತುಂಬ ಚೆನ್ನಾಗಿದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ, ನೀವು ಅವ್ರಿಗೆ ಫೋನ್ ಮಾಡಿದ್ರೆ ಹೇಳಿದ್ರೆ ಸಾಕು. ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡು ಇರ್ತಾರೆ, ಮತ್ತು ಸಂಜೆ ಒಂದು ಸ್ವಲ್ಪ ಐದು ಗಂಟೆ ನಾಲ್ಕು ಗಂಟೆಗೆ ಓಪನ್ ಮಾಡ್ತಾರೆ, ಒಂದು ಎಂಟುವರೆಗೆ ಹೋಗ್ತಾರೆ. ಬಟ್ ತುಂಬ ಚೆನ್ನಾಗಿತ್ತು ಇದು. ರಾಗಿ ಮಂಡ್ಯ ಮತ್ತು ಉತ್ತರ ಕರ್ನಾಟಕ ನೋಡಿ, <laughs> ಎರಡಕ್ಕೂ ದಮ್ ಜಾಸ್ತಿನೇ. ಎಸ್, ಇವತ್ತು ಮುಗೀತು. Thank you, thank you so much.
Thank you so.